ಬೆಳಗಿನ ಶುಭೋದಯ. ಈ ದಿನ ನಾವು ಕರ್ನಾಟಕ ಸಂಜೀವಿನಿ ಗ್ರಾಮ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನ ಸಂಸ್ಥೆ ಬೆಂಗಳೂರು, ಜಿಲ್ಲಾ ಪಂಚಾಯತಿ ಬಳ್ಳಾರಿ, ತಾಲೂಕು ಪಂಚಾಯತ್ ಸಿರುಗುಪ್ಪ, ಜ್ಯೋತಿ ಸಂಜೀವಿನಿ ಗ್ರಾಮ ಪಂಚಾಯತಿ ಮಠದ ಮಹಿಳಾ ಒಕ್ಕೂಟ ಕೆಂಚನಗುಡ್ಡ, ಜ್ಯೋತಿ ಸಂಜೀವಿನಿ ಒಕ್ಕೂಟದಿಂದ ನಾವು ಮಾದಕ ಮುಕ್ತ ಕರ್ನಾಟಕದ ಅಭಿಯಾನನ ಮಾಡ್ತೀವಿ. ಮಾದಕ ಮುಕ್ತ ಅಂದ್ರೆ ಏನು? ನಿಮ್ಮ ಮನೇಲಿ ನಿಮ್ಮ ತಂದೆ ಆಗಿರ್ಬೋದು, ಅಣ್ಣ, ತಮ್ಮ ಆಗಿರ್ಬೋದು, ಯಾರು ಆಗಿರ್ಬೋದು, ಬೀಡಿ ಸೇರೋದು, ಗುಟ್ಕಾ ಹಾಕೋದು. ಪೇರೆಂಟ್ಸಿಗೆ ನೀವೇನು ಮಾಡಬೇಕು? ಅವೇರ್ನೆಸ್ ಮೂಡಿಸ್ಬೇಕು. ಯಾವ ಥರ ಅಪ್ಪ ಈ ಥರ ಮಾಡೋದ್ರಿಂದ ನಿಮ್ಮಿಂದ ಆರೋಗ್ಯದಿಂದ ಸಮಸ್ಯೆ ಆಗುತ್ತೆ, ಇದರಿಂದ ತೊಂದರೆ ಉಂಟಾಗುತ್ತೆ ಅಂತ ಅವ್ರಿಗೆ ನೀವು ಮನವನ್ನ ಪರಿವರ್ತನೆ.
ಅದನ್ನ ನಿಮ್ಮ ಮನೇಲಿ ನಿಮ್ಮ ಅಣ್ಣ ಆಗ್ಲಿ, ನಿಮ್ಮ ಅಪ್ಪ ಆಗ್ಲಿ, ಯಾರಾದ್ರೂ ಧೂಮಪಾನ ಮಾಡ್ತಾರ, ಆಮೇಲೆ ಮದ್ಯಪಾನ ಮಾಡ್ತಾರ ಅಂದ್ರೆ ಅವರಿಗೆ ನೀವು ತಿಳಿಸಿ ಹೇಳ್ಬೇಕು. ಇದು ಧೂಮಪಾನ ಮಾಡೋದ್ರಿಂದ ಇದ್ರಾಗ ಕ್ಯಾನ್ಸರ್ ಬರುತ್ತೆ, ಇದ್ರಂತ ಇದಾಗುತ್ತೆ ಅಂತ ಹೇಳಿ.
ಧೂಮಪಾನ ಮಾಡೋದ್ರಿಂದ ಅಷ್ಟೇ ಅಲ್ಲ, ಅದರಿಂದ ನಾವು ಅವ್ರ ಬಗಲ ಕುತ್ಕೊಂಡದ್ರಿಂದ ವಾಸನೆ ಸೇವನೆ ಮಾಡಿದ್ರು ಕೂಡ ಅವ್ರಿಗಿನ 10% ನಮಗೆ ಜಾಸ್ತಿನೇ ಆಗುತ್ತೆ ಅದು. ಅದಕ್ಕೋಸ್ಕರ ನೀವು ನಿಮ್ಮ ಪೇರೆಂಟ್ಸ್ಗೆಲ್ಲ, ಅಣ್ಣ ಆಗಲಿ ತಮ್ಮಗಾರ ಆ ಥರ ಇದ್ದವ್ರಿಗೆ ನೀವು ಸ್ವಲ್ಪ ತಿಳಿಸಿ ಹೇಳ್ಬೇಕು, ಅಣ್ಣ ಇದು ಮಾಡೋದ್ರಿಂದ ಒಳ್ಳೇದಲ್ಲ, ಇದನ್ನ ಸ್ವಲ್ಪ ಬಿಟ್ಕೊಂತ ಹೋಗ್ರಿ, ನಿಮ್ಮ ಆರೋಗ್ಯ ನೀವು ಕಾಪಾಡ್ತೀರಿ.
ಹಿಂಗೆ ಹಿಡ್ಕ, ಇಷ್ಟೊಂದು ಹಿಡಿಕ.
ಆರೋಗ್ಯ ಹೋದ್ಮೇಲೆ ಬರುತ್ತಾ ಮತ್ತೆ ವಾಪಸ್ ಬರಂಗಿಲ್ಲಲ್ಲ, ನೀವು ಅದನ್ನ ಬಗ್ಗೆ ಸ್ವಲ್ಪ ತಿಳಿಸಿ ಹೇಳ್ಬೇಕು.
ನಿಮ್ಮ ಅಣ್ಣ, ನಿಮ್ಮ ಅಪ್ಪ ಯಾರಾಗ್ಲಿ ಏನಾದ್ರು.
ನಿಮ್ಮ ಅಕ್ಕಪಕ್ಕ ಇದ್ದ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಯಾರಾದ್ರೂ ಇರ್ತಾರಲ್ಲ, ಹೆಣ್ಮಕ್ಳು ಕೂಡ ಜಾಸ್ತಿ ಗುಟ್ಕಾ ಹಾಕ್ತಿರ್ತಾರೆ ನೋಡ್ರಿ, ಅವ್ರಿಗೆ ಕೂಡ ನೀವು ಮಾಹಿತಿನ ತಿಳಿಸ್ಬೇಕು. ತಿಳಿಸೋದ್ರಿಂದ ಏನಾಗುತ್ತೆ, ಇದಾಗುತ್ತೆ. ಅರ್ಥ ಆಯ್ತಾ?
ಈಗ ಒಂದು ಸ್ಲೋಗನ್ ಹೇಳ್ತೀವಮ್ಮ, ಅದೇ ತರ ನೀವು ಹೇಳ್ರಿ.
ಎಲ್ಲ.
ಫೋಟೋ.